ನಮಸ್ಕಾರ ಕರ್ನಾಟಕ, welcome back to KA20 Motoz. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಬಜಾಜ್ ಶೋರೂಮಲ್ಲಿ. ನಮ್ಮ ಮುಂದೆ ಇದೆ n125. ನೀವು ತಮ್ನಲ್ಲೇ ನೋಡಿ ಗೊತ್ತಾಗಿರುತ್ತೆ. ಈ ಗಾಡಿನ ಇವತ್ತು ರಿವ್ಯೂ ಮಾಡ್ಲಿಕ್ಕೆ ಬಂದಿದ್ದೀನಿ. ಗಾಡಿದು ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ಬನ್ನಿ, ವಿಡಿಯೋನ ಕೊನೆ ತನಕ ನೋಡಿ. ಮಧ್ಯ ಮಧ್ಯ ಸ್ಕಿಪ್ ಮಾಡಿದರೆ ನಿಮಗೆ ಗಾಡಿದು ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಗೋದಿಲ್ಲ. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹತ್ರ ಇರೋದು n125. N ಸೀರೀಸಲ್ಲೇ ಸ್ಮಾಲೆಸ್ಟ್ ಸೀರೀಸ್ ಆಯಿತಾ. ಎನ್ನಲ್ಲಿ ಟಾಪ್ ಸೀರೀಸ್ ಬಂದುಬಿಟ್ಟು 250 cc, ಅದಾದಮೇಲೆ 160, ಅದಾದಮೇಲೆ 150, ಇವಾಗ ಫೈನಲಿ ನಮ್ಮ ಕೈಯಲ್ಲಿರೋದು n125. ನಿಮಗೆ ಗೊತ್ತಿದೆ, ಬಜಾಜ್ ಅವರು ಯಾವ ಗಾಡಿ ನೋಡಿದ್ರು ಅದರಲ್ಲಿ ಅಷ್ಟು ಒಂದು ಸೀರೀಸ್ ಇದೆ. ಆ ಎನ್ನಲ್ಲಿ ಅಷ್ಟು ಸೀರೀಸ್ ಇದೆ, NS ಅಲ್ಲಿ ಅಷ್ಟು ಸೀರೀಸ್ ಇದೆ, ಪಲ್ಸರಲ್ಲೂ ಅಷ್ಟು ಸೀರೀಸ್ ಇದೆ, ಎಲ್ಲದರಲ್ಲೂ ಅಷ್ಟು ಸೀರೀಸ್ ಇದೆ. ಗಾಡಿದು ಲುಕ್ ನೋಡಿ ಫಸ್ಟು ಯಾವ ಥರ ಇದೆ, ಒಂಥರ ಹೊಸ ಲುಕ್ ಆಯಿತಾ. ಇಡೀ ಮಾರ್ಕೆಟಲ್ಲೇ ಒಂಥರ ಹೊಸ ಲುಕ್ ಇದು. ನೋಡುವವರಿಗೆ ಅನಿಸ್ಬಿಡುತ್ತೆ ಇದೇನು ಗುರು ಈ ಥರ ಇದೆ. ಕೆಲವರಿಗೆ ಇದ್ರ ಲುಕ್ ಇಷ್ಟನೇ ಆಗಲ್ಲ 100%. ಗಾಡಿದು ಫಸ್ಟು ಇಂಜಿನ್ ಬಗ್ಗೆ ಬಂದುಬಿಡೋಣ. ಫಸ್ಟಿಗೆ ಇಂಜಿನ್ ಬಂದುಬಿಟ್ಟು 125 cc single cylinder air cooled engine ಆಯಿತಾ ಗಾಯ್ಸ. ನಿಮಗೆ ಇದರಲ್ಲಿ 12 PS power ಸಿಗುತ್ತೆ ಮತ್ತು 11 ನ್ಯಾನೋಮೀಟ್ರ್ ಟಾರ್ಕ್ ಇದೆ. ಅದು 6000 RPM ಬರುತ್ತೆ. ಅದಾದಮೇಲೆ ಸೀದಾ ಫ್ರಂಟು ಟೈರ್ಗೆ ಬರೋಣ. ಟೈರ್ ಬಂದುಬಿಟ್ಟು 80/100/17 ಫ್ರಂಟಿಂದು. ಹಾಗೆ ರೇರ್ ಬಂದುಬಿಟ್ಟು 110/80/17. ರೇರ್ ಸ್ವಲ್ಪ ಅಗಲ ಇದೆ. ನಾವು ಫ್ರಂಟಲ್ಲಿ ಸ್ವಲ್ಪ ತುಂಬ ಸಣ್ಣದಾದಂಗೆ ಆಯ್ತು ನೋಡಿ ಇಲ್ಲಿ ಗೈಸ್, ಇಷ್ಟು ಸ್ವಲ್ಪ ಸೈಕಲ್ ಟೈರ್ ನೋಡ್ದಂಗೆ ಉಂಟು. ಹಾಗೆ ಬ್ರೇಕ್ಸ್ ಬಗ್ಗೆ ಮಾತಾಡೋಣ. ಫ್ರಂಟಲ್ಲಿ ನಿಮಗೆ 240 mm ಡಿಸ್ಕ್ ಪ್ಲೇಟ್ ಇದೆ. ರೇರಲ್ಲಿ ಡ್ರಮ್ ಬ್ರೇಕ್ಸ್ ಮಾಮೂಲಿ, ಅದು ಕಾಂಬೋ ಬ್ರೇಕಿಂಗ್ ಇದೆ ಆಯಿತಾ ಗೈಸ್. ಲೈಟ್ಸ್ ಬಗ್ಗೆ ಬರೋಣ. ಲೈಟ್ಸು ಹೆಡ್ಲೈಟು LED setup ಇದೆ ಗೈಸ್ ಫುಲ್ಲು. ಇಂಡಿಕೇಟರ್ಸ್ ಮಾತ್ರ ಹ್ಯಾಲೋಜನ್ ಇದೆ ಇದರಲ್ಲಿ, ಎರಡು ಕಡೆ ಹ್ಯಾಲೋಜನು. ಬ್ರೇಕ್ ಲೈಟ್ ಬಂದ್ಬಿಟ್ಟು that's also LED. ಹಾಗೆ ಗಾಡಿದು ಶಾಕ್ ಅಬ್ಸರ್ ನೋಡಿ, ಫ್ರಂಟಲ್ಲಿರೋದು ನಾರ್ಮಲಿ ಟೆಲಿಸ್ಕೋಪಿಕ್ಸ್ ಶಾಕ್ ಅಬ್ಸರು, ರೇರಲ್ಲಿರೋದು ಮೋನೋ ಶಾಕ್ ಅಬ್ಸರಲ್ಲಿ ನೋಡಿ ರೆಡ್ ಕಲರಲ್ಲಿದೆ. ಎಕ್ಸಾಸ್ಟ್ ನೋಡಿ ಅಂಡರ್ ಬೆಲಿ. ಇವಾಗ ಎಲ್ಲ ಸೀರೀಸಲ್ಲಿ ಬರೋದು ಅಂಡರ್ ಬೆಲಿನೇ, ಇದರಲ್ಲೂ ಅಂಡರ್ ಬೆಲ್ ಇದೆ. ಬಟ್ ಇದ್ರ ಡಿಸೈನ್ ನೋಡಿ ಗೈಸ್, ಕಾಂಪ್ಯಾಕ್ಟಾಗಿ ಹಿಂಗಿದೆ. ಬಟ್ NS ಇಂದೆಲ್ಲ ಹಿಂಗೆ ಹೈಟ್ ಬಂದೆಲ್ಲ ಇರ್ತಿತ್ತು, ಕಾಂಪ್ಯಾಕ್ಟ್ ಆಗಿದೆ ಡಿಸೈನು. ಗೈಸ್ ಕನ್ಸೋಲಿಗೆ ಬಂದುಬಿಡೋಣ. ಡಿಜಿಟಲ್, ಫುಲ್ಲಿ ಡಿಜಿಟಲ್ ಮೀಟರ್ ಇದೆ. ಇದರಲ್ಲಿ ನಿಮಗೆ ನಾರ್ಮಲಿ ಸ್ಪೀಡು ಹಾಗೆ ಇಂಜಿನ್ ಆನ್ ಆಫ್ ನೋಡಿ, ಇವಾಗ ಆನ್ ಆಯಿತು. ಹಾಗೆ ಟೈಮ್ ಇದೆ ಮತ್ತು ಕಿಲೋಮೀಟ್ರ್ ಎಷ್ಟು ಹೋಗಿದೆ, ಹಾಗೆ ಮತ್ತು ಇಲ್ಲಿ ನಿಮಗೆ ಫ್ಯೂಲು. ಅದಲ್ಲದೆ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಇಲ್ಲಿ ನೋಡಿ, ಇದು ಬ್ಲೂಟೂತಿಂದ ಮ್ಯಾನೇಜ್ ಮಾಡಲಿಕ್ಕೆ ಬಟನು. ಇವಾಗ ಇಲ್ಲಿ ನೋಡಿ ರೇಂಜು ಅದೆಲ್ಲ ಇದರಲ್ಲಿ ತೋರಿಸುತ್ತೆ, ವಾರ್ನಿಂಗ್ಸು ಎಲ್ಲ ಇಲ್ಲೇ ತೋರಿಸ್ಬಿಡುತ್ತೆ. ಮತ್ತು ಇಲ್ಲಿ ನೋಡಿ ಇಂಜಿನ್ ವಾರ್ನಿಂಗ್ಸು, ಲೈಟಿಂದು ಮತ್ತು ಇಂಡಿಕೇಟರ್ಸ್ ಎಲ್ಲ ಇಲ್ಲೇ ಇದೆ. ಟ್ಯಾಂಕ್ ನೋಡಿ ಯಾವ ಥರ ಇದೆ ಅಂತ ಲುಕ್ಕು ಈ ಥರ ಇದೆ ಒಂಥರ. ಇಲ್ಲಿಂದ ಶಾರ್ಟ್ ಆಯಿತು, ತುಂಬ ಮುಂದೆ ಬಂದುಬಿಡುತ್ತೆ ನೋಡಿ ಗೈಸ್. ಇಲ್ಲಿ ಕೂತ ತಕ್ಷಣ ಇಷ್ಟು ಮುಂದೆ ಬಂದಂಗೆ ಆಗುತ್ತೆ. ಗಾಡಿಗೆ ತುಂಬ ಹತ್ತಿರದಲ್ಲಿದ್ದೇವೆ, ದೂರ ಅನ್ಸಲ್ಲ. ನೋಡಿ ಎಷ್ಟು ಹತ್ತಿರದಲ್ಲಿದೆ. ಒಂಥರ ಕಂಫರ್ಟು, ಒಂಥರ ಕೆಲವರಿಗೆ ಉದ್ದ ಇರೋರಿಗೆಲ್ಲ ಕಷ್ಟ ಆಗುತ್ತೆ, ಗಾಡಿಯ ಹೈಟ್ ಏನು ದೊಡ್ಡದು ಅನಿಸೋದಿಲ್ಲ.
ನಾರ್ಮಲಿ ಸಣ್ಣ ಗಾಡಿ ಥರ ತೋರುತ್ತೆ ನಿಮಗೆ. ದೂರಿಂದ ನೋಡಿದ್ರು ಸಣ್ಣದಾಗಿ ತೋರುತ್ತೆ, ಹತ್ರದಿಂದ ನೋಡಿದ್ರು ಸಣ್ಣದಾಗಿ ತೋರುತ್ತೆ ಗಾಡಿ. ಆ ಥರ ಹಿಂಗಿದೆ ನೋಡಿ ಸ್ವಲ್ಪ ಉದ್ದಾಗಿ ನೋಡುತ್ತೆ. ಹಿಂಗೆ ನೋಡಿ, ಹಿಂಗೆ ನೋಡಿದಾಗ ತುಂಬ ಸಪೂರ ಅಂದರೆ ಸಪೂರ ಉಂಟು ನೋಡಿ ಗೈಸ್ ಗಾಡಿ. ನೋಡಿ ಇದ್ರದ್ದು ಪೆಟ್ರೋಲ್ ಟ್ಯಾಂಕ್ ಬಂದುಬಿಟ್ಟು 9.5 ಲೀಟ್ರ್ ಇದೆ. ಒಂದು 60 ರೇಂಜ್ ಕೊಡುತ್ತೆ ಅಂತ ಕಂಪ್ನಿ ಕ್ಲೈಮ್ ಮಾಡುತ್ತೆ. 60 ಕೊಟ್ಟರು ನಿಮಗೆ 9.5 ಲೀಟ್ರಲ್ಲಿ ಎಷ್ಟು ಹೋಗ್ಬೋದು ಗೈಸ್? ಒಂದು 550 ಕಿಲೋಮೀಟ್ರ್ ರೇಂಜ್ ಸಿಗುತ್ತೆ ನಿಮಗೆ ಈ ಗಾಡಿಯಲ್ಲಿ. ನಾರ್ಮಲಿ ಹೋದರೆ 60 ಸಿಗೋದಿಲ್ಲ, ಬಟ್ ಕಂಪ್ನಿ ಕ್ಲೈಮ್ ಮಾಡುತ್ತೆ ನಿಮ್ಗೊಂದು 55 ಹಿಂಗೆ ರೇಂಜಲ್ಲಿ ಸಿಗುತ್ತೆ ಮೈಲೇಜು, ಅದಕ್ಕೇನು ತೊಂದರೆ ಇಲ್ಲ. ನಾರ್ಮಲಿ ಕಮ್ಯೂಟರ್ ಗಾಡಿ ಆಯಿತಾ ಗಾಯ್ಸ್, ಇದನ್ನು ತೊಗೊಂಡು ಏನು ರೇಸ್ ಮಾಡಲಿಕ್ಕೆಲ್ಲ ಹೋಗೋದಿಲ್ಲ ಯಾರು. ನಾರ್ಮಲಿ ಡೈಲಿ ಮನೆಗೆ ಕೆಲಸಕ್ಕೆ ಹೀಗೆ ಸೀಟು ಹಾಗೆ ಗಾಯ್ಸ್ ನೋಡಿ ಕಂಫರ್ಟ್ ಆಗಿದೆ. ಅಂದರೆ ತುಂಬ ದೊಡ್ಡದಾಗಿದೆ ಆಯಿತಾ ಗಾಯ್ಸ್. ಹಿಂದೆ ಕೂರೋರ್ಗೂ ತೊಂದರೆ ಇಲ್ಲ, ಮುಂದೆ ಕೂರೋರ್ಗೂ ತೊಂದರೆ ಇಲ್ಲ, ಎರಡು ಸೇಮ್ ಫೀಲ್ ಇದೆ ಮುಂದೆ ಮತ್ತು ಹಿಂದೆ ಸೀಟು. ಗಾಡಿದು ಸೀಟ್ ಹೈಟ್ ಬಂದುಬಿಟ್ಟು 795 ಇದೆ mm. ಹಾಗೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದುಬಿಟ್ಟು ನಿಮಗೆ 198 ಸಿಗುತ್ತೆ. ಹೊಸದಲ್ಲ, ತುಂಬ ಸ್ಮೂತಾಗಿದೆ ನಿಮಗೆ. ಬಟ್ ಇದಕ್ಕೆ ನಿಮಗೆ ಡೈರೆಕ್ಟ್ ಕಾಂಪಿಟೇಟರ್ ಅಂತ ಹೇಳಿದ್ರೆ ರೈಡರ್
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಉಂಟಲ್ಲ, ಅದು ರೈಡರ್ 125. ಅದು ಬಿಟ್ಟರೆ ನಿಮಗೆ SP 125, Pulsar NS 125. Pulsar NS 125 ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ, ನಿಮಗೆ ಓಡಿಸಿದ್ರೆ ಗೊತ್ತಾಗುತ್ತೆ. ಎಕ್ಸಾಸ್ಟ್ ನೋಟ್ ಅಂತ ತೋರಿಸ್ಬಿಡ್ತೀನಿ ನಿಮಗೆ. ಲೈಟ್ ಸ್ಟಾರ್ಟ್ ನೋಡಿ ಗೈಸ್, ಸ್ಮೂತ್ ಸ್ಟಾರ್ಟ್. ಜಾಸ್ತಿ ರೈಸ್ ಮಾಡಿದ್ರೆ ಒಂದೇ ಸಲ ತಗೊಳ್ಳೋದಿಲ್ಲ ಆಕ್ಸಿಲೇಟರ್, ಸ್ಮೂತಾಗಿ ತಗೊಳುತ್ತೆ ಇಲ್ಲಿ ನೋಡಿ. ಲೈಕ್ that. So ಒಂದು ರೌಂಡ್ ಹೋಗ್ಬೇಡ, ಸೀದಾ ಇಲ್ಲಿಂದ ಶೋರೂಮ್ಗೆ ಹೋಗ್ಬೇಡ, ಓಡಿಸ್ ತೋರಿಸ್ತೀನಿ ಹೆಂಗಾಗತ್ತಂತ. ತುಂಬ ಸ್ಮೂತಾಗಿದೆ ಆಯಿತಾ ಗೈಸು. ಅಂದರೆ ಇವಾಗ ನೋಡಿ ಸ್ಟಾರ್ಟ್ ಮಾಡಿದೆ, ಕ್ಲಚ್ ಬಿಟ್ಟರೆ ಇಷ್ಟರಲ್ಲೆಲ್ಲ ಕ್ಲಚ್ಚೇ ಇಲ್ಲ ಗಾಯ್ಸು. ನೋಡಿ ಗೇರ್ಗಾದರೆ ಕ್ಲಚ್ ಬಿಡ್ತೀನಿ ನೋಡಿ, ಇಷ್ಟು ಬಿಡಬೇಕು ಫುಲ್ಲು ನಿಯರ್ ಬೈ ಲಾಸ್ಟ್ವರೆಗೂ ಬಿಡಬೇಕಾಯ್ತಾ. ಲಾಸ್ಟ್ವರೆಗೂ ಬಿಟ್ಟು ಆಕ್ಸಿಲೇಟರ್ ಕೊಟ್ಟರೆ ಓಡುತ್ತೆ, ಜಾಸ್ತಿ ಇಲ್ಲ ಕ್ಲಚ್ ಇದು. ನೋಡಿ ಸ್ಮೂತಾಗಿದೆ, ಗೇರೆಲ್ಲ ತುಂಬ ಸ್ಮೂತಾಗಿದೆ. ಗೇರು ಹಾಗೆ ತುಂಬ ಸ್ಮೂತಾಗಿ ಶಿಫ್ಟ್ ಆಗ್ತಾಯಿದೆ. 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ ಇದರಲ್ಲಿ. ನಾರ್ಮಲಿ 100 ಸ್ಪೀಡ್ ಕಂಪ್ನಿ ಕ್ಲೈಮ್ ಮಾಡುತ್ತೆ ಟಾಪ್ ಸ್ಪೀಡು. 190 ಎಲ್ಲ ಹೊಡಿಬೋದು ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲೆಲ್ಲೂ ಸ್ಪೀಡ್ ಮೀಟರ್ ಇದಿಲ್ಲ. ಸುಮ್ಮನೆ ಕಂಪ್ನಿ ಅವ್ರು ಕೊಟ್ಟಿದ್ದಾರೆ ಹೊಸ ಗಾಡಿ, ಜಾಸ್ತಿ ಹೊಡಿಲಬಾರ್ದು ಇದೆ. ಹಂಗೆ ಬ್ರೇಕಿಂಗ್, ವಾವ್ ಬ್ರೇಕಿಂಗು ಹಾಗೆ ಗೈಸ್, ಬ್ರೇಕ್ ತುಂಬ ಸಖತ್ತಾಗಿದೆ ಇಲ್ಲಿ ನೋಡಿ. ವಾವ್ ಸಖತ್ ಬ್ರೇಕ್ ಹಿಡಿತಾ ಇದೆ ಮಾತ್ರ ಗೈಸ್. ಈ ವಿಡಿಯೋ ನಮ್ಮ n125 ಬಗ್ಗೆ. ನಮಗೆ ಗಾಡಿ ಕೊಟ್ಟವರು ಶ್ರೀ ಸಾಯಿರಾಜ್ ಮೋಟಾರ್ಸು ಹಾಲಾಡಿ ಅವರು. ನಾವು ಕೇಳಿದ ತಕ್ಷಣ ಗಾಡಿ ರಿವ್ಯೂ ಕೊಟ್ಟರು, ಅವ್ರಿಗೊಂದು ತುಂಬ thanks. ಗುರುವಣ್ಣ ಅಲ್ಲೇ ಇದ್ದಾರೆ ನೋಡಿ ಅವರೇ. ಗಾಡಿ ಸಖತ್ ಸ್ಮೂತಾಗಿದೆ, ನೋಡ್ಬೋದು, ಟೆಸ್ಟ್ ಡ್ರೈವ್ ನೋಡಿ, ಗಾಡಿ ಇಷ್ಟ ಆದರೆ ತಗೊಳ್ಳಿ, ತೊಂದರೆ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಆ ಗಾಡಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.